ಮಾವು ಮೇಳ ನೋಡ್ಲಿಕ್ಕೆ ಬಂದಿದ್ದೇವೆ, ಚೆನ್ನಾಗಿದೆ.
ಮಲ್ಲಿಕಾ ತಿಮ್ಮಪ್ಪ ಸರ್, ಇದು ನಿಮ್ಮ ಲೋಕಲಲ್ಲಿ ಎಲ್ಲೂ ಸಿಗಲ್ಲ.
ಮಾಯಾ ಲಿಲ್ಲಿ ಕೊಂಕಣ್ ರುಚಿ.
ಇದು ನೋಡಿ ಮಲ್ಗೋಬಾ, ಇದು ನೋಡಿ ರಸ್ಪುರಿ. ನಾನೆಲ್ಲ 2-2 ಕೆಜಿ ತಗೊಂಡು ಹೋಗ್ತೇನೆ.
ಇಲ್ಲಿ ಒಂದು ಸುಮಾರು ಒಂದು 50 ವೆರೈಟಿ ನೋಡೋದಕ್ಕೆ ಸಿಕ್ಕಿತ್ತು.
ಸರ್, ತುಂಬಾ ಖುಷಿ ಆಯ್ತು. ಯಾವ್ದು ತಗೊಳ್ಳೋದು ಯಾವ್ದು ಬಿಡುದು ಹೇಳಿ ಅಂತಲೇ ಗೊತ್ತಾಗ್ತಿಲ್ಲ, ಎಲ್ಲದೂ ಒಂದೊಂದು ತಗೊಂಡೇವಿ.
ಆಮ್ಲೆಟ್ ಅಂತ ಹೇಳ್ತಾರೆ ಮಂಗಳೂರಿನಲ್ಲಿ. ಇದು ಹೈಯೆಸ್ಟ್ ಅಲ್ಲಿ ಇದೆ, ಸ್ಟಾರ್ಟಿಗೆ ಇದೇ ಬರುದು ಮಾವಿನಕಾಯಿ ಮಂಗಳೂರಿಗೆ.
ಸುಮಾರು ಒಂದು 18-20 ಜನ ರೈತರು 40 ಟನ್ನಷ್ಟು ಹಣ್ಣನ್ನ ಈ ದಿನ ತಗೊಂಡು ಬಂದು ಮಾರಾಟ ಮಾಡ್ತಾ ಇದ್ದಾರೆ.
ಮಾವಿನ ಹಣ್ಣು ಅಂತ ಹೇಳಿದ್ರೆ ಹಣ್ಣಿನ ರಾಜ ಅಂತ ಹೇಳ್ತೇವೆ.
ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಈಗಂತೂ ಕಿಂಗ್ ಆಫ್ ಫ್ರೂಟ್ಸ್, ಹಣ್ಣುಗಳ ರಾಜ ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗಿದೆ. ಒಂದು ಸ್ಟಡಿ ಪ್ರಕಾರ ಸುಮಾರು 5000 ವರ್ಷಗಳ ಹಿಂದೆ ಮೊತ್ತ ಮೊದಲನೇ ಬಾರಿಗೆ ನಮ್ಮ ದೇಶದಲ್ಲಿ ಮಾವನ್ನ ಬೆಳೆಯಲಾಯ್ತಂತೆ. ಪ್ರಸ್ತುತ ಈಗ ಹೇಗಿದೆ ಕಂಡೀಷನ್ ಅಂತಂದ್ರೆ, ಇಡೀ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಮಾವನ್ನ ಬೆಳೆಯುವುದೇ ನಮ್ಮ ದೇಶ ಅಂತ ಒಂದು ಸ್ಟಡಿ ಹೇಳುತ್ತೆ. ಮಾವಿನ ಹಣ್ಣನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೇದು, ಆಮೇಲೆ ಚರ್ಮದ ಕಾಂತಿ ವೃದ್ಧಿ ಆಗುತ್ತೆ, ಜೊತೆಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ ಅಂತ ವಿಜ್ಞಾನ ಹೇಳುತ್ತೆ. ಇದೆಲ್ಲ ಪೀಠಿಕೆ ಯಾಕೆ ಅಂತಂದ್ರೆ, ಈಗ ಸದ್ಯಕ್ಕೆ ಉಡುಪಿಯಲ್ಲಿ ತೋಟಗಾರಿಕಾ ಇಲಾಖೆ, ಜಿಲ್ಲಾ ಪಂಚಾಯತ್ ಮತ್ತೆ ರಾಮನಗರ ಜಿಲ್ಲೆಯ ತೆಂಗು ಮತ್ತು ಮಾವು ಬೆಳೆಗಾರರ ಸಂಘ ಇವರೆಲ್ಲರೂ ಜಂಟಿಯಾಗಿ ಇಲ್ಲಿ ಮಾವಿನ ಹಣ್ಣಿನ ಪ್ರದರ್ಶನ ಮತ್ತು ಮಾರಾಟವನ್ನು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಒಂದು 4 ದಿನಗಳ ಕಾಲ, ನಾಡ್ದು ಭಾನುವಾರ ಅಂದ್ರೆ ಮೋಸ್ಟ್ಲಿ 19th ಅನ್ಸುತ್ತೆ, ಆ 19th ಇದು ಎಂಡ್ ಆಗುತ್ತೆ. ರಾಮನಗರ ಜಿಲ್ಲೆಯಿಂದ ಸುಮಾರು 20 ರೈತರು ಮತ್ತೆ 40 ಟನ್ಗಳಷ್ಟು ವಿಧ ವಿಧದ ತಳಿಯ ಮಾವಿನ ಹಣ್ಣುಗಳನ್ನ ಇಲ್ಲಿ ನಾವು ನೋಡ್ಬೋದು. ನೋಡೋದು ಮಾತ್ರ ಅಲ್ಲ, ತಿನ್ನೋದು ಮತ್ತೆ ಅದನ್ನ ಖರೀದಿ ಕೂಡ ಮಾಡೋದು. ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ, ಮುಗಿ ಬೀಳ್ತಾ ಇದ್ದಾರೆ. ಬನ್ನಿ, ನಾವು ಸಹಿತ ಒಂದು ರೌಂಡ್ ಹೋಗಿ ಜನರನ್ನ ಮಾತಾಡಿಸಿ ಈ ಎಲ್ಲಾ ವೆರೈಟಿ ವೆರೈಟಿ ಹಣ್ಣುಗಳನ್ನ ನೋಡಿ ಬರುವ.
ಮಾವಿನ ಹಣ್ಣು ಅಂತ ಹೇಳಿದ್ರೆ ಹಣ್ಣಿನ ರಾಜ ಅಂತ ಹೇಳ್ತೇವೆ. ಸೊ ಈ ಮಾವಿನ ಹಣ್ಣು ಮತ್ತೆ ಹೊರಗಡೆ ತಗೊಳ್ಳೋ ಮಾವಿನ ಹಣ್ಣು ಡಿಫ್ರೆನ್ಸ್ ಏನಂತ ಹೇಳಿದ್ರೆ, ಅದು ಮೂಸ್ ನೋಡಿದ್ರೆ ಸ್ಮೆಲ್ಲೇ ಬರುದಿಲ್ಲ. ಅವರು ನಂಬಿಕೆ ಮೇಲೆ ತಕೊಂಡ್ ಹೋಗ್ಬೇಕು, ಹಾಳಾದ ನಂತರ ಬಿಸಾಡಿ ಅವ್ರಿಗೆ ಬೈದು ಬರ್ಬೇಕಷ್ಟೇ, ನಾವು ಆ ಸ್ಟಾಲ್ ಬಿಡ್ಬೇಕು. ಬಟ್ ಇಲ್ಲಿ ಸ್ಮೆಲ್ ಬರ್ತಾ ಇದೆ. ಸೊ ಯಾವುದೇ ಒಂದು ವಸ್ತು, ಹಣ್ಣು ತರಕಾರಿ ಯಾವುದೇ ಆದ್ರೂ ಕೂಡ ಒಂದು ತಿನ್ನುವಂತ ಸಾಮಗ್ರಿಗಳು ಪರಿಮಳ ಬರ್ಬೇಕು. ಪರಿಮಳದಿಂದ ನಮ್ಗೆ ಅದು ತಿನ್ಲಿಕ್ಕೆ ಖುಷಿ ಆಗೋದು.
ಲಾಸ್ಟ್ ಇಯರ್ ನಾನು ಮಾವಿನ ಮೇಳಕ್ಕೆ ಬಂದಿದ್ದೆ, ಈ ವರ್ಷನೂ ಇಲ್ಲಿ ಬರ್ತಾ ಇದ್ದೇನೆ. ರಾಮನಗರದಿಂದ ಬೇರೆ ಬೇರೆ ಕಡೆಯಿಂದ ಇಲ್ಲಿ ರೈತರೆಲ್ಲ ಬಂದಿದ್ದಾರೆ. ಇದೆಲ್ಲ ಆರ್ಗ್ಯಾನಿಕ್ ಹಣ್ಣುಗಳು. ನಾವು ಹೆಚ್ಚು ಹೆಚ್ಚು ರೈತರ ಹತ್ರ ಆರ್ಗ್ಯಾನಿಕ್ ಖರೀದಿ ಮಾಡಬೇಕು. ಈಗೆಲ್ಲ ಹೆಚ್ಚಾಗಿ ಮಾವಿನ ಹಣ್ಣಿಗೆ ಕೆಮಿಕಲ್ ಹಾಕಿ ಬಳಸಿ ಹಣ್ಣು ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿ ಕೆಮಿಕಲ್ ಬಳಸೋದಿಲ್ಲ, ಒಳ್ಳೆ ಇದೆ. ಇದ್ ನೋಡಿ ಮಲ್ಗೋಬಾ, ಇದ್ ನೋಡಿ ರಸ್ಪುರಿ. ನಾನೆಲ್ಲ 2-2 ಕೆಜಿ ತಗೊಂಡ್ ಹೋಗ್ತೇನೆ.
ನಂಗೆ ಮಾವಿನ ಹಣ್ಣು ಅಂದ್ರೆ ತುಂಬಾ ಇಷ್ಟ.
ಸರ್, ತುಂಬಾ ಖುಷಿ ಆಯ್ತು. ಯಾವ್ ತಗೊಳ್ಳೋದು ಯಾವ್ದು ಬಿಡುದು ಹೇಳಿ ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲದೂ ಒಂದೊಂದು ತಗೊಂಡೆವು, ಎಲ್ಲ ಐಟಮ್ ಮಿಕ್ಸ್.
ರೇಟ್ಸ್ ಎಲ್ಲ ಹೇಗಿದೆ ಇಲ್ಲಿದ್ದು?
ರೇಟ್ಸ್ ಪರವಾಗಿಲ್ಲ, ರೀಸನೇಬಲ್ ಆಗಿದೆ.
ಮಾವು ಮೇಳ ನೋಡ್ಲಿಕ್ಕೆ ಬಂದಿದ್ದೇವೆ, ಚೆನ್ನಾಗಿದೆ. ಮಾವಿನ ಹಣ್ಣಿನ ಪರಿಮಳ ದೂರದಿಂದ ಎಲ್ಲರನ್ನ ಆಕರ್ಷಿಸ್ತದೆ. ಹಾಗೆ ರಾಮನಗರದಿಂದೆಲ್ಲ ಹೊರ ದೂರದಿಂದ ಇಲ್ಲಿಗೆ ಬಂದಿದ್ದಾರೆ. ಮಾವಿನ ಹಣ್ಣಿನ ಹೀಗೆ ಅನೇಕ ಮೇಳಗಳನ್ನು ಮಾಡ್ತಾ ಇದ್ರೆ udupi ಜನರಿಗೆ ತುಂಬಾ ಖುಷಿ ಆಗ್ತದೆ.
ಒಳ್ಳೇದಿದೆ, ತುಂಬಾ ವೆರೈಟಿ ಇದೆ, ಮತ್ತೆ ರೇಟ್ಸ್ ರೀಸನಬಲ್ ಉಂಟು. ನಾವು ಒಂದು 2-3 ವೆರೈಟಿ ತಗೊಂಡಿದ್ದೇವೆ. ಕೆಲವೆಲ್ಲ ನಮಗೆ ಮಾರ್ಕೆಟ್ಲೆಲ್ಲ ಒಂದೇ ಸರಿ ಸಿಗುದಿಲ್ಲ ಇಷ್ಟು ವೆರೈಟಿ ನೋಡ್ಲಿಕ್ಕೆ, ಒಂದ್ ಎರಡು ಇರ್ತದೆ. ಇಲ್ಲಿ ಒಂದು ಸುಮಾರು ಒಂದು 50 ವೆರೈಟಿ ನೋಡೋದಕ್ಕೆ ಸಿಕ್ಕಿತ್ತು. ಬೆಸ್ಟ್ ಉಂಟು, ಎಲ್ಲರೂ ಬಂದು ತಗೊಳ್ಳಿ. ಇನ್ನು 2 ದಿವಸ ಉಂಟಂತಲ್ಲ.
ಆಮ್ಲೆಟ್ ಅಂತ ಹೇಳ್ತಾರೆ ಮಂಗಳೂರಿನಲ್ಲಿ, ಹೆಬ್ರಿಯಲ್ಲಿ ಇದಕ್ಕೆ ಶಿವಪ್ರಕಾಶ್ ಅಂತ ಹೇಳ್ತಾರೆ, ಮತ್ತೆ ಮಲ್ಬಾರ್ ಕಸಿ ಅಂತ ಹೇಳ್ತಾರೆ.
ಓಕೆ,
ಇದು ಹೈಯೆಸ್ಟ್ ಅಲ್ಲಿ ಇದೆ. ಸ್ಟಾರ್ಟಿಗೆ ಇದೇ ಬರುದು ಮಾವಿನಕಾಯಿ ಮಂಗಳೂರಿಗೆ.
ಹೌದಾ?
140ರಿಂದ ಸ್ಟಾರ್ಟ್ ಆಗ್ತದೆ. ಮತ್ತೆ ಲಾಸ್ಟ್ ಆಗುವಾಗ ಸ್ವಲ್ಪ ಕಮ್ಮಿ ಆಗ್ತದೆ, 30-35 ರೂಪಾಯಿಗೆ ಬಂದು ಮುಟ್ಟುತ್ತದೆ. ಇದು ಹೆಬ್ರಿಯಲ್ಲಿ ಜಾಸ್ತಿ ಆಗುದು. ಇದು ಲೋಕಲ್ ಕಾಯಿ, ಇದಕ್ಕೇನು ಇದು ಏನು ಬೇಕಂತಿಲ್ಲ, ಗೊಬ್ಬರ ಏನು ಹಾಕ್ಬೇಕಂತ ಇಲ್ಲ. ಇದು ಕಾಡು ಗುಡ್ಡದಲ್ಲಿ ಆಗುದು, ಅದಕ್ಕೆ ಏನು ಹಾಕುದಿಲ್ಲ ಇದಕ್ಕೆ ಗೊಬ್ಬರ ಹಾಕಿ. ಈ ಬಂಗನಪಲ್ಲಿ ಮತ್ತೆ ಕಾಲಪಾಡಿ ಎಲ್ಲ ಇದೆಲ್ಲ, ಇದಕ್ಕೆ ಒಂದು ಸ್ವಲ್ಪ ಮರನ್ನು ಸ್ವಲ್ಪ ಮಕ್ಕಳ ತರ ನೋಡ್ಬೇಕು.
ಓಹೋ.
ಈ ಮರನ್ನು ಆಗ ಕಾಯಿ ಒಳ್ಳೆ ಒಳ್ಳೆ ಬರ್ತದೆ, ಇಲ್ಲದ್ರೆ ಕಾಯಿ ಒಳ್ಳೇದು ಬರಲ್ಲ. ಇದು ಮತ್ತೆ ಬಾದಾಮ್ ಈ ಕಾಯಿ ಮರನ ಸಹ ನೋಡ್ಬೇಕು, ಒಳ್ಳೆ ಕಾಯಿ ಬರ್ತದೆ.
ತುಂಬಾ ಚೆನ್ನಾಗಿದೆ. ಹಲವು ತಳಿಯ ಮಾವಿನ ಹಣ್ಣುಗಳು ಇಲ್ಲಿವೆ. ನಾವು ಕೆಲವು ಮಲ್ಲಿಕ ಮತ್ತೆ ಮಲ್ಗೋವಾ ಇಂಥ ಎಲ್ಲ ಕೆಲವು ಪರ್ಚೇಸ್ ಮಾಡಿದ್ದೆವು. ಪರವಾಗಿಲ್ಲ, ಎಲ್ಲರೂ ರಾಮನಗರದಿಂದ ಅಲ್ಲಿಂದೆಲ್ಲ ಬಂದಿದ್ದಾರಂತೆ, ತುಂಬಾ ಚೆನ್ನಾಗಿದೆ.
ಕಳೆದ 2 ವರ್ಷ ಕೂಡ ನಾವು ಇದೇ ರೀತಿ ನಮ್ಮ ತೋಟಗಾರಿಕಾ ಇಲಾಖೆ udupi ವ್ಯಾಪ್ತಿಯಲ್ಲಿ ಮಾವು ಮೇಳ ಆಯೋಜನೆ ಮಾಡಿದ್ವಿ. ನಮಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ಬಂದಿರೋ ಕಾರಣ ಈ ವರ್ಷ ಕೂಡ ಮತ್ತೆ ನಾವು ನಮ್ಮ ರಾಮನಗರ ಜಿಲ್ಲೆಯ ರೈತರುಗಳಿಂದ ಈ ಒಂದು ಅವರ ಒಂದು ಸಂಯೋಜನೆಯೊಂದಿಗೆ ಮಾವು ಮೇಳವನ್ನ ಆಯೋಜನೆ ಮಾಡಿದ್ದೇವೆ. ಸುಮಾರು ಒಂದು 18-20 ಜನ ರೈತರು 40 ಟನ್ನಷ್ಟು ಹಣ್ಣನ್ನ ಈ ದಿನ ತಗೊಂಡು ಬಂದು ಮಾರಾಟ ಮಾಡ್ತಾ ಇದ್ದಾರೆ. ಈ ಮೇಳ 4 ದಿನಗಳ ಕಾಲ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮೇಳಕ್ಕೆ ಆಗಮಿಸಿ ರೈತರಿಂದಲೇ ನೇರ ಮಾರಾಟ ಇರೋ ಕಾರಣ, ಅದು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಹಣ್ಣು ಮಾಡಿರೋ ಕಾರಣದಿಂದ ರೈತರಿಗೂ ಕೂಡ ತಾವು ಖರೀದಿ ಮಾಡಿ ಪ್ರೋತ್ಸಾಹ ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ.
ನನ್ನ ಹೆಸರು ಪ್ರಮೋದಿನಿ, ನಾನು ರಾಮನಗರದಿಂದ ಬಂದಿದ್ದೀನಿ. ನಮ್ದು ತೋಟ ಬಂದ್ಬಿಟ್ಟು ಬಿಳುಗುಂಬದಲ್ಲಿ ಇರೋದು. ನಾವು ರೈತರು. ನಾವು ಇದನ್ನ ಮಲ್ಲಿಕಾ ಅಂತ ನಮ್ ತೋಟದಲ್ಲಿ ತುಂಬಾ ಸ್ಪೆಷಲ್. ಒಂದು ಸೇಂದೂರ ಮರಕ್ಕೆ ನಾವು ಕೃಷಿ ಮಾಡಿದೀವಿ. ಕೃಷಿ ಮಾಡಿ ಅಂದ್ರೆ ಗೆದ್ದ ರೈತ ಅಂತ ವಾಸು ಅಂತ ಬಂದಿದ್ದಾರೆ. ಅವರು ಕಡೆಯಿಂದ ಅಂದ್ರೆ ಅವ್ರ ಸೊಸೆ ನಾನು, ಅವರು ಬೆಳೆದಿರೋದು ಇದು. ತುಂಬಾ ಅದು ಅದರಿಂದ ಮಾಡಿರೋ ಇದರಿಂದ ಕಸಿ ಮಾಡೋದ್ರಿಂದ ಬಂದು ಇಷ್ಟು ತುಂಬಾ ದೊಡ್ಡವಾಗಿ ಒಂದು ಅರ್ಧ ಕೆಜಿ ಬರುತ್ತೆ ಸರ್.
ತೋರ್ಸಿ ತೋರ್ಸಿ ಮೇಡಮ್, ತೋರ್ಸಿ. ಅರ್ಧ ಕೆಜಿನ?
ಹಾ ಹೌದು, ಅರ್ಧ ಕೆಜಿ ಬರುತ್ತೆ. ನಮ್ ಸೈಡ್ ಎಲ್ಲ ಇದು ತುಂಬಾ ಫೇಮಸ್, ತುಂಬಾ ಸ್ವೀಟ್ ಆಗಿರುತ್ತೆ. ಇದನ್ನ ಒಂದ್ ವಾರದವರೆಗೂ ಈಗ ಸೆಮಿ ರೈಪ್ ಆಗಿದೆ, ಅರ್ಧ ಹಣ್ಣಾಗಿದೆ. ಈಗ ನೀವು ಮನೇಲಿ ಒಂದು ವಾರನಾದ್ರೂ ಇಟ್ಕೊಬೋದು, ಸ್ಟೋರೇಜ್ ಮಾಡ್ಬೋದು. ಮನೆಯಲ್ಲಿ ಮಕ್ಳುಗಳಿಗೆ ಲೇಟಾಗಿ ಖಾಲಿ ಆದ್ರೆ ಯೂಸ್ ಕೊಡ್ಬೋದು ಇದನ್ನ. ನಮ್ಮ ಹತ್ರ ಬೇರೆ ಬೇರೆ ಒಂದು 24 ವೆರೈಟಿ ಇದೆ, 24 ತರ ಹಣ್ಣು ಗಿಡಗಳಿದೆ. ಅದರಲ್ಲಿ ಮಾಯಾ, ಲಿಲ್ಲಿ, ಕೊಂಕಣ್ ರುಚಿ ಇಷ್ಟು ಬೇರೆ ಬೇರೆ ದಿಂದನೂ ತಂದು ಹಾಕಿದೀವಿ. ಈಗ ಸದ್ಯದಲ್ಲಿ ಅದು ಬೆಳೆ ಬಂದಿಲ್ಲ, ಸ್ವಲ್ಪ ಬಂದಿರೋದ್ರಿಂದ ನಾವು ಈಗ ಏನ್ ಬೆಳೆದಿದೀವಿ ಅದನ್ನ ತಂದಿದೀವಿ ಸರ್.
ನಾನು ರಾಮನಗರದಿಂದ ಬಂದಿದ್ದೀನಿ. ನಮ್ಮ ತೋಟದಲ್ಲಿ BTK farm. ಇದು ಮಲ್ಲಿಕಾ. ಇದು ಆಕ್ಚುಲಿ ಇದು ನಮ್ಮಲ್ಲಿ ಕಡಿಮೆ ಇದೆ. ಇದು ಕೋಲಾರ, ಚಿಂತಾಮಣಿ ಅಲ್ಲಿಂದ ನಾವು ಕೋಲಾರ, ಚಿಂತಾಮಣಿ ಅಲ್ಲಿಂದ ನಾವು ತಳಿಗಳು ತಗೊಬಂದು ನಮ್ಮ ಫಾರ್ಮ್ ಅಲ್ಲಿ ನಾವು ಸ್ವತಃ ಬೆಳೆದಿ ರೈತರಿಂದ ಗ್ರಾಹಕರಿಗೆ ನೇರ ಮಾರಾಟ ಕೊಡ್ತಾ ಇದೀವಿ.
ತೋರಿಸಿ ತೋರಿಸಿ.
ಆರ್ಗಾನಿಕ್, ಯಾವುದೇ ಕೆಮಿಕಲ್ ಯೂಸ್ ಮಾಡದೆ, ಮತ್ತೊಂದು ಪೌಡರ್ ಯೂಸ್ ಮಾಡದೆ ಆರ್ಗಾನಿಕ್ ಆಗಿ ನಾವು ಕಸ್ಟಮರ್ಸ್ಗೆ ಡೈರೆಕ್ಟ್ ಆಗಿ ಕೊಡ್ತಾ ಇದೀವಿ. ಹಿಮ ಪಸಂದ್ ಇದು ನಿಮ್ಮ ಲೋಕಲ್ ಅಲ್ಲಿ ಎಲ್ಲೂ ಸಿಗಲ್ಲ. ಇದು ಆಕ್ಚುಲಿ ಇದು ನಮ್ಮಲ್ಲೇ ಬರೀ ಒಂದು 3-4 ಗಿಡ ಇದೆ ಅಷ್ಟೇ. ಇದು ಬಂದು KG 400 rupees. ಇದು ಸಿಗೋದು ರೇರ್ ಇದು. ಬಟ್ ಈ ಸಲ ನಮ್ಮಲ್ಲಿ ಕ್ರಾಪ್ ಇಲ್ಲದೆ ಹೋದ್ರಿಂದ ಒಂದು 30-40 kgs ಇದೆ. ಬಟ್ ತುಂಬಾ ಟೇಸ್ಟ್ ಇರ್ತದೆ. ಎಲ್ಲ ವೆರೈಟಿಗೆ ಹೋಲ್ಸ್ಕೊಂಡ್ರೆ ಇದು ಸ್ವಲ್ಪ ಬೆಸ್ಟ್.
ನನ್ನ ಹೆಸರು ಸಿದ್ದರಾಜು ಅಂತ, ಬಸವನಪಾಳ್ಯ, ಕಲ್ಯಾಣ ಪೋಸ್ಟು, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ರಾಮನಗರ ಜಿಲ್ಲೆಯಲ್ಲಿ ಒಟ್ಟು 33,000 ಹೆಕ್ಟೇರು ಮಾವು ಬೆಳೆ ಇದೆ. ಅದರಲ್ಲಿ ಒಂದು 25ರಿಂದ 26,000 ಹೆಕ್ಟೇರು ಆಲ್ಫೆನ್ಸೋ ತಳಿನೇ ಇದೆ.
ಓಹೋ.
ಇಡೀ ಕರ್ನಾಟಕದಲ್ಲಿ ಮಾವು ಬೆಳೆ ಇರೋದು 2ನೇ ಸ್ಥಾನ ರಾಮನಗರ, ಮೊದಲನೇ ಸ್ಥಾನ ಕೋಲಾರ. ಕೋಲಾರದಲ್ಲಿ ಈ ಬೆನಿಶಾ ಮತ್ತು ತೋತಾಪುರಿ ಹೈಯೆಸ್ಟ್ ಬೆಳೆ ಬೆಳೀತಾರೆ. ನಮ್ಮ ರಾಮನಗರದಲ್ಲಿ ಆಲ್ಫೆನ್ಸೋ ಅನ್ನೋ ಒಂದು ತಳಿ ಪ್ರಸಿದ್ಧಿಯಾಗಿರೋದ್ರಿಂದ ಆಲ್ಫೆನ್ಸೋ ಮೇನ್ ಕ್ರಾಪ್ ಆಗಿದೆ. ಈ ಮಲೆನಾಡು ಮತ್ತು ನಮ್ಮ ದಕ್ಷಿಣ ಒಳನಾಡು ಒಂದು ಪರಿಸರ ಲೆಕ್ಕ ಹಾಕೊಂಡ್ರೆ ಮಲೆನಾಡಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಆದ್ರಿಂದ ಹಣ್ಣುಗಳು ರುಚಿ ಬರೋದಿಲ್ಲ ಮತ್ತು ಗಿಡಗಳ ಬೆಳವಣಿಗೆನೂ ಆಗೋದಿಲ್ಲ, ಕುಂಠಿತ ಆಗುತ್ತೆ. ನಮಗೆ ನಮ್ಮ ಒಳನಾಡಲ್ಲಿ ಇಷ್ಟು ಮಿಲಿಮೀಟ್ರು ಅಂತ ಒಂದು ಮಾವಿಗೆ ಅಂತ ಬೀಳೋದ್ರಿಂದ ಮಾವು ಒಳ್ಳೆ ಕ್ವಾಲಿಟಿ ಬಂದು ರುಚಿಕರವಾದ ಮಾವಿನ ಹಣ್ಣನ್ನು ನಾವು ರಾಮನಗರ ಜಿಲ್ಲೆಯಿಂದ ಆಲ್ಫೆನ್ಸೋ ಅನ್ನೋ ತಳಿಯನ್ನು ನೇರವಾಗಿ ಗ್ರಾಹಕರಿಗೆ ನೈಸರ್ಗಿಕವಾಗಿಸಿ ಮಾವು ಮೇಳದ ಮುಖಾಂತರ ಕೊಡ್ತಾ ಇದ್ದೀವಿ.